ANMR ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರಿದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong TMT bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರುತ್ತೆ.
TMT flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, ಶ್ಯಾಮ್ ಸ್ಟೀಲ್ ಪ್ರೈಮರಿ TMT bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ 1 ಟನ್ ಖರೀದಿ ಮಾಡಿದರೆ 10 ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ 5 ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ TMT ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಯಾರು ಡೆಪಾಸಿಟ್ ಕಟ್ಟು ಆ ಬಾಡಿಗೆಯನ್ನು ಕಟ್ಟಿಲ್ಲ, ಆ ಬಾಡಿಗೆಗೆ ಒಂದು 10 ತಿಂಗಳು, 6 ತಿಂಗಳು ಮಾಡ್ಕೊಡುವಂತ ಮಾಡ್ಬೋದು. ಪಬ್ಲಿಕ್ ಇಂಟ್ರೆಸ್ಟ್ ಏನಿಲ್ಲ ಸಬ್ಜೆಕ್ಟ್ಗಳು ಇದರಲ್ಲಿ. ನೀರು ವಿಚಾರ ನಮಗೆ 15 ದಿವಸ ಆದ್ರೂ ನೀರು ಬರಲ್ಲ. ಒಂದು ರೋಡು ನಮ್ಗೆ ಎಲ್ಲ ಗುಣಿಗಳ ರೋಡು, ಮೋರಿಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಏನಿಲ್ಲ, ಮೋರಿಗಳು ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಸರ್ಕಾರ ಇದ್ದು, ನಮ್ಮ ಶಾಸಕರಿದ್ದು, ಮಂತ್ರಿಗಳಿದ್ದು ನಮ್ಗೆ ನಾಚಿಕೆ ಆಗಬೇಕು. ಇವತ್ತು ಯಾರು ಮತಗಳು ಹಾಕದೇ ಇರೋರು ಬೇರೆ ಪಕ್ಷದಿಂದ ಬಂದು ಅವ್ರು ಸೋಲ್ಸುವಂಥ ಶಕ್ತಿಗಳೆಲ್ಲ ಮಾಡಿ ಈಗ ಬಂದವ್ರಿಗೆ ಕೆಲಸ ಕಾರ್ಯಗಳು, ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ತಲೆ ಮೇಲೆ ಕೂರಿಸ್ಕೊಳೋವಂಥದ್ದು, ಭುಜದ ಮೇಲೆ ಕೂರಿಸ್ಕೊಳೋ. ಮತ್ತೆ ಅಧ್ಯಕ್ಷರ ಬಗ್ಗೆ ಹೇಳಿದೆ, ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು ನಿಜಾನೇ. ಅವರು 4 ತಿಂಗಳು ಒಮ್ಮೆ ಸಭೆ ಮಾಡ್ತಾರೆ. 4 ತಿಂಗಳು ಒಮ್ಮೆ ಸಭೆ ಮಾಡುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ತಿಂಗಳಿಗೊಮ್ಮೆ ಸಭೆ ಮಾಡಬೇಕಾಗಿದೆ. ಇವ್ರಿಗೆ ಜನ ಇಚ್ಛಾಶಕ್ತಿ ಇಲ್ಲ, ಇವ್ರಿಗೆ ಸಮಸ್ಯೆ ಆಲಿಸುವಂಥ ಇಚ್ಛಾಶಕ್ತಿ ಇಲ್ಲ. ನಾಮಕೆ ವಾಸ್ತೆ ಸಭೆಗಳು ಮಾಡೋದು, ಇದು ಲಾಸ್ಟ್ ಸಭೆ ಅಂತ ಹೇಳ್ತಾರಂತೆ. ಮತ್ತೆ ನಮ್ಮ ಕಮಿಷನರ್ ರಾಜಕೀಯ ಮಾಡಕ್ಕೆ ಬರ್ತಾರೆ ಕೆಲವರಲ್ಲಿ. ಇವರು ಯಾರಿಗೂ ನಮ್ಗೆ ಮತಗಳು ಹಾಕದೇ ಇರೋ ಅವ್ನಿಗೆ ಸದಸ್ಯ ಮಾಡ್ಬೇಕಂತ ಪಾಪ ಅಧಿಕಾರಿ ಕಳಿಸ್ಬಿಟ್ಟು ಅದು ಹೇಳ್ತಾರಂತೆ. ಮತಗಳು ಹಾಕ್ಬೇಕು ಇವ್ರಿಗೆ, ಜನರಿಗೆ ಸ್ಪಂದನೆ ಮಾಡ್ಬೇಕಂದ್ರೆ ಇವ್ರು ಕೆಲಸ ಕಾರ್ಯಗಳು ಮಾಡ್ಕೊಡ್ಬೇಕು ಅಂತ ಹೇಳ್ತಾರಂತೆ. ಇವೆಲ್ಲ ಏನು ರಾಜಕೀಯ ಮಾಡಬೇಕಾದ್ರೆ ರಾಜೀನಾಮೆ ಕೊಟ್ಬಿಟ್ಟು ಅವ್ರ ಪದಕ್ಕೆ ಬನ್ನಿ, ಯಾವುದೋ ಒಂದು ವಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟೆಸ್ಟ್ ಮಾಡಿ, ಬೇಡ ಅಂತಿದ್ದಲ್ಲ. ಮತ್ತೆ ನಿಮಗೆ ಒಂದು ವಿಶೇಷವಾದದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಮಿಷನರ್ ಸಾಹೇಬರು ಅವ್ರಿಗೆ ಯಾವುದೋ ಪ್ರಶಸ್ತಿ ಕೊಟ್ರಲ್ಲ, ಆ ಪ್ರಶಸ್ತಿಯಲ್ಲಿ ನಿಜವಾಗ್ಲೂ ನನಗೆ ಹೈರಾಣಾಯಿತು. ಒಂದು ಸತಿ ನೋಡಿದ್ರೆ ನಾನು ಆಶ್ಚರ್ಯ ಆಯಿತು. ಆ ಪ್ರಶಸ್ತಿಯಲ್ಲಿ ಎಲ್ಲ ಹೆಸರುಗಳು ಬರುತ್ತೆ, ರಾಷ್ಟ್ರೀಯ ಹಬ್ಬಗಳ ಸಮಿತಿ. ಅದರಲ್ಲಿ ನಮ್ಮ AC ಅವರು, DC ಅವರು ಬಂದು ಪಟ್ಟಿ ಮಾಡ್ತಾರೆ. ಆ ಪಟ್ಟಿ ಮಾಡೋದ್ರಲ್ಲಿ ಆ ಪಟ್ಟಿದಲ್ಲಿ ಇವ್ರ ಹೆಸರೇ ಇರಲ್ಲ. ಅದು ಹೇಗೆ ಪ್ರಶಸ್ತಿ ಪಡ್ಕೊಂಡು ಅನ್ನೋದು ಆಶ್ಚರ್ಯ ಆಗ್ತಾ ಇದೆ. ಫೈನಲ್ ಪಟ್ಟಿ ಇದು. ಈ ಫೈನಲ್ ಪಟ್ಟಿಯಲ್ಲಿ ಇವ್ರ ಹೆಸರೇ ಇಲ್ಲ. ಅದು ಹೇಗೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ನಮಗೂ ಒಂದು ರೀತಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗತ್ತೆ. ನಾವು ಯಾರಿಗಾದ್ರೂ ಅಡ್ಡದಾರಿದಲ್ಲಿ ಹೋಗುವಂಥದ್ದು ಅಥವಾ ಹಿರಿಯರು ಯಾರನ್ನ ರಾಜಕೀಯದವ್ರು ಹೇಳಬೇಕಾಗಿರುವಂಥದ್ದು ಈ ಥರ ಮಾಡಿಸ್ಕೊಳೋದಂಥದ್ದು ನಾವೇ ಬೇರೆಯವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬೋದು. ನಿಮಗೆ ನೋಡಿ, ಇದು ತಹಶೀಲ್ದಾರ್, ಇದು AC ಅವ್ರದ್ದು ಸಿಗ್ನೇಚರು, ಈ AC signature. ಇದರಲ್ಲಿ 1ರಿಂದ 10 ಕ್ಯಾಂಡಿಡೇಟ್ಸ್ ಹೆಸರುಗಳಿದೆ. 1ರಿಂದ 10 ಕ್ಯಾಂಡಿಡೇಟ್ ಹೆಸರಲ್ಲಿ ಅದರಲ್ಲಿ ನಮ್ಮ ಕಮಿಷನರ್ ಅವ್ರ ಹೆಸರೇ ಇಲ್ಲ, ಲಾಪತ್ತಾಗಿ. ನನಗೆ ಗೊತ್ತಿರುವಂಥ ಮಾಹಿತಿ, ನನ್ಗೆ ತಿಳಿದಿರುವಂಥ ಮಾಹಿತಿ, ನನಗೆ ಬಂದಿರುವಂಥ ಮಾಹಿತಿ ಅರ್ಥ ಆಗ್ತಲ್ಲ ಎಲ್ಲಿ ಹೋಯ್ತು ಅದು ಪಟ್ಟಿ ಅಂತ ನಿಮ್ಗೆಲ್ಲರಿಗೂ ಕೊಡ್ತೀನಿ. ಹೇಗೆ ಸಾಧ್ಯ? ಹೇಗೆ ಮಾಡಿದ್ರು ಅವ್ರಿಗೆ ಸನ್ಮಾನ, ಹೇಗೆ ಮಾಡಿದ್ರು, ಪ್ರಶಸ್ತಿ ಹೇಗೆ ಕೊಟ್ಟರು? ಕೊಡ್ಬೇಕಲ್ಲ ಎಲ್ಲ AC DC ಎಲ್ಲ ಲಿಸ್ಟ್ ಮಾಡುವಾಗ ಕೊಡ್ಬೇಕಲ್ಲ, ಅವ್ರ ಹೆಸರು ಇರ್ಬೇಕು ತಾನೆ. ಏನು ಇಲ್ವೇ, ಹೇಗೆ ಬಂತು ಅದು? ಅದರಿಂದ ದಯವಿಟ್ಟು ತಗೊಳ್ಳಿ ಇದು. ಮತ್ತೆ ಬಹಳಷ್ಟು ಜ್ವಾಲಂತ ಸಮಸ್ಯೆಗಳಿದೆ ನಮ್ಮ ಟೌನಲ್ಲಿ. ಆ ಜ್ವಾಲಂತ ಸಮಸ್ಯೆಗಳು ಆಲಿಸ್ಬೇಕಾದ್ರೆ ನಮ್ಗೆ ಒಂದೇ ಒಂದು ವೇದಿಕೆ, ಆ ವೇದಿಕೆ ಬಂದು ನಮಗೆ ನಗರಸಭೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆಯಲ್ಲಿ 4 ತಿಂಗಳು ಒಮ್ಮೆ ನಮಗೆ ಸಭೆ ಕರೀತಾರೆ. 4 ತಿಂಗಳು ಒಮ್ಮೆ ಸಭೆ ಕರೆದ್ರೆ ನಾವು ಜನರ ಸಮಸ್ಯೆ ಆಲ್ಸೋಕ್ ಆಗ್ತಾ ಇಲ್ಲ. ತಿಂಗಳು ಒಮ್ಮೆ ಸಭೆ ಕರೀರಿ ಅಂತ ಹೇಳಿದೆ. 5ರಿಂದ 6 ಸತಿ ನೀವು ನೋಡಿದ್ದೀರಾ ಮಾಧ್ಯಮ ಮಿತ್ರರು, 5ರಿಂದ 6 ಸತಿ ನಾನು ಎದ್ದು ಎದ್ದು ಅವಕಾಶ ಮಾಡಿಕೊಡಿ, ನಾನು ಮಾತಾಡೋಕೆ ಅವಕಾಶ ಮಾಡಿಕೊಡಿ, ನೀವು ಮೈಕ್ ಕೊಡಿ ಅಂತ ಹೇಳಿದ್ರು, ಮೈಕ್ ಕೊಟ್ಟಿಲ್ಲ. ಅಂದ್ರೆ ಇವರು ನಮ್ಮ ಧ್ವನಿ, ಇವರು ಧ್ವನಿ ನಮ್ಮ ಧ್ವನಿಯನ್ನು ಮುಗಿಸಲು ಹೋಗಿದ್ದಾರೆ. ಅದು ಯಾವತ್ತೂ ಆಗೋದಿಲ್ಲ. ನಮ್ಮ ಧ್ವನಿ ಯಾವಾಗಲೂ ಇದ್ದೇ ಇರುತ್ತೆ. ಜೈ ಭೀಮ್, ಜೈ ಭೀಮ್, ಸತ್ಯಮೇ ಜಯತೆ. ಎಲ್ಲವರೆಗೂ ಹೋರಾಟ ಅಂದ್ರೆ ನಮಗೆ ಜಯ ಸಿಕ್ಕುವವರೆಗೂ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನಮ್ಮ ನಡೆ ಅಭಿವೃದ್ಧಿ ಕಡೆ, ಯಾರು ಏನೇ ಹೇಳಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಇರ್ತದೆ. ನಮ್ಮ ಕಮಿಷನರ್ ಮಾಡಿರುವಂಥ ದ್ರೋಹನ ಅಂತ ಹೇಳ್ಬೋದು. ನನ್ಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಯ್ತು ಇವ್ರದ್ದು ಲಿಸ್ಟು ಹೆಸರಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ದಯವಿಟ್ಟು ತಗೊಳ್ಳಿ, ಎಲ್ಲರೂ ಮಾಧ್ಯಮ ತಿಂಗಳೊಮ್ಮೆ ಸಭೆ ಮಾಡಬೇಕು, ತಿಂಗಳೊಮ್ಮೆ ಸಭೆ ಮಾಡ್ತಾ ಇಲ್ಲ, ಇಚ್ಛಾಶಕ್ತಿ ಇಲ್ಲ. ಇನ್ನು ನೇರವಾಗಿ ಹೇಳ್ಬೇಕಾದ್ರೂ ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು ಅವ್ರಿಗೆ ಇಚ್ಛಾಶಕ್ತಿ ಇದ್ದಿದ್ರೆ ಅವರು ಸಭೆಗಳು ಬರ್ಬೇಕಾಗಿತ್ತು. ಅವರು ಸಭೆಗಳು ಬಂದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಬರ್ಲೇಬೇಕಾಗಿತ್ತು. ಮಂತ್ರಿಗಳಾದ್ರೇನು ಶಾಸಕರಿಗೆಲ್ಲ ಮತಗಳು ಹಾಕಿದ್ದಾರೆ, ಮತಗಳ ಚಿಂತಾಮಣಿ ಜನ ಹಾಕಿದ್ದಾರೆ. ಮೊದಲು ಆದ್ಯತೆ ಚಿಂತಾಮಣಿ ಜನರು ಕೊಡಬೇಕು.
ಅವರು ಯಾರು ಬೇರೆಯವ್ರು ಮಾಡ್ತಾರೆ, ಅದೇ ರೀತಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ನಮ್ಗೆ ನೋವಾಗ್ತಾ ಇದೆ. ನಮ್ಮ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ. ಅದು ಏನು ಇರಲಿಲ್ಲ. ಈ ಜನರಿಂದ ತಪ್ಸ್ಕೊಳಕ್ಕೆ ಜನ ಸಮಸ್ಯೆ ಆಲಿಸುವಂತ ಶಕ್ತಿ ಇಲ್ಲದೆ ಇದು ಒಂದೇ ಒಂದು ಮಿಕ್ಕಿದ್ದವ್ರಿಗೆ ಇದು ರದ್ದು ಮಾಡುವಂಥದ್ದು. ನಂಗೆ ಹಿಂಗಾಯ್ತು. ಎಷ್ಟೋ ಸಭೆಗಳು ನೋಡಿದ್ದೀರಾ, ಎಷ್ಟೋ ಸಭೆಗಳು ಹರ್ದಾಗಿರೋದು ನೋಡಿದ್ದೀವಿ, ಎಷ್ಟೋ ಸಭೆಗಳಲ್ಲಿ ಮಾತಾಡೋಂಥದ್ದು ನೋಡಿದ್ದೀವಿ, ಜಗಳ ಸುಮ್ಮನೆ ಮಾತಿನ ಚಕಮಕಿಗಳಾಗಿರುವಂಥದ್ದು ನೋಡಿದ್ದೀವಿ. ಆದರೆ ನಾಳೆ ಹಬ್ಬ ಇದೆ ಬೇರೆ, ಹೆಂಗಸರಿಗೆ ಹಬ್ಬಕ್ಕೆ ಹೋಗ್ಬೇಕು ಪಾಪ. ಆ ಹಬ್ಬ ಹೋಗಕ್ಕೆ ಕಮಿಷನರ್ ಇವರೆಲ್ಲ ಅಲ್ಲೆಲ್ಲ ಡಿಸ್ಕಸ್ ಮಾಡ್ಕೊಂಡು ಬಹುಶಃ ಈಗ ಬೇಗ ಎದ್ದೇಳ್ಬೇಕಾದ್ರೆ ಒಂದು ಕಾರಣ ಬೇಕು. ಆ ಕಾರಣ ಏನಂದ್ರೆ ಈ ಅಜೆಂಡಾ ಹರಿದಾಗಿರೋದಷ್ಟೇ. ಈ ಅಜೆಂಡಾ ಹರಿದಾಗಿರೋದ್ರಿಂದ ನಾವು ಓಡ್ ಹೋಗ್ಬೋದು, ಜನರಿಂದ ತಪ್ಸ್ಕೋಬೋದು ಅಂತ ಅವ್ರಿಗೆ ಅನ್ಸುತ್ತೆ. ನನ್ನ ಅಲ್ಲಿ MC Sudhakar Reddy ಏನನ್ನ ನಂಗೆ ಕೊಟ್ಟಿದ್ರೆ ದುಡ್ಡು ಅವರೇ ಹೇಳಿ. MC Sudhakar Reddy ಈ ಕ್ಷೇತ್ರದ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಉತ್ತರ ಅವ್ರು ಕೊಡಬೇಕು. ದುಡ್ಡೇನ ನಂಗೆ ಮಂತ್ರಿಗಳು ಕೊಟ್ಟಿದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಅದರ ಉತ್ತರ ನಾಳೆ ಕೊಡ್ತೀನಿ ಅಥವಾ ನಾಳೆ ಕೊಡ್ತೀನಿ, ಅಥವಾ ಅವರು ಉತ್ತರ ಕೊಟ್ಟ ನಂತರ ನಾನು ಮತ್ತೆ ಕೊಡ್ತೀನಿ. ಯಾವನ ದಾರಿಯಲ್ಲಿ ಹೋಗೋರು ಅವನ್ನೆಲ್ಲ ಹೇಳ್ಬಿಟ್ರೆ ನಾನು ಕೇಳೋದಿಲ್ಲ. ಏನನ್ನ ದುಡ್ಡು ಕೊಟ್ಟಿದ್ರೆ ಅವ್ರು ಕೊಡಬೇಕು, ಯಾರು ಮಂತ್ರಿಗಳು ಕೊಡಬೇಕು.